ನಮಸ್ಕಾರ. ಚುನಾವಣೆ ಆದ ನಂತರ ಮತ್ತು ಫಲಿತಾಂಶ ಎಲ್ಲ ಬಂದ ನಂತರ, ನೀತಿ ಸಂಹಿತೆ ಲಿಫ್ಟ್ ಆದ ನಂತರ ಮೊದಲನೆಯ ಒಂದು ಪತ್ರಿಕಾಗೋಷ್ಠಿ. ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮತ್ತು ವಿಶೇಷವಾಗಿ ತಮ್ಮೆಲ್ಲರ ಒಂದು ಕಳೆದ ಎರಡೂವರೆ ಮೂರು ತಿಂಗಳು ತಮ್ಮೆಲ್ಲರ ಒಂದು ಸಹಕಾರ ಏನಿತ್ತು, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಿದಿರಿ, ನಮಗೆ ಬೆಂಬಲಿಸಿದಿರಿ. ನಮ್ಮ ನಮ್ಮ ಎಲ್ಲ ಒಂದು ಸಾಧಕ ಬಾಧಕಗಳನ್ನು ತಾವು ಎಲ್ಲ ಇದು ಮಾಡುವ ಒಂದು ಕಾರಣದಿಂದ ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ನಾವು ಕಲಬುರಗಿಯಲ್ಲಿ ಕಲಬುರಗಿಯಲ್ಲಿ ನಮ್ಮ ನೂತನಾಗಿ ಆಯ್ಕೆಯಾಗಿರುವಂತಹ ಸನ್ಮಾನ್ಯ ರಾಧಾಕೃಷ್ಣ ದೊಡ್ಡಮನಿ ಅವರು ಸುಮಾರು ಇಪ್ಪತ್ತೇಳು ಸಾವಿರ ಇನ್ನೂರ ಐದು ಮತಗಳ ಅಂತರದಿಂದ ಅವರು ಏನು ಗೆದ್ದಿದ್ದಾರೆ, ಅದು ಸಾಮಾನ್ಯ ಮಾತು ಮಾತಲ್ಲ. ಯಾಕಂದರೆ ಅವರು ಗೆದ್ದಿದ್ದು ಸುಮಾರು ನಾವು ಒಂದು ಒಂದು ಲಕ್ಷ ಮತಗಳು ಹಿಂದೆ ಇರ್ತಕ್ಕಂಥ ನಾವು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಲಕ್ಷ ಮತಗಳ ಅಂತರದಿಂದ ಏನು ಸೋಲನ್ನು ಅನುಭವಿಸಿದ್ರು, ಅದನ್ನು ನಾವು ಮುರಿದು ಇವತ್ತಿನ ದಿವಸ ನಾವು ಗೆದ್ದಿದ್ದೀವಿ ಅಂದರೆ ಇದು ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮತಗಳ ಒಂದು ಅಂತರವಾಗಿದೆ. ಇದು ಸಾಮಾನ್ಯ ಮಾತಲ್ಲ. ಬಿ ಜೆ ಪಿಯವರು ಇಡೀ ರಾಷ್ಟ್ರಮಟ್ಟದ ಹಾಗೂ ರಾಜ್ಯ ಮಟ್ಟದ ಎಲ್ಲ ಸಂಪನ್ಮೂಲಗಳು, ಶಕ್ತಿಗಳನ್ನು ಅವರು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ, ಯಾಕಂದರೆ this is a very important constituency, ನಮ್ಮ ಅಧ್ಯಕ್ಷರ ಎ ಐ ಸಿ ಸಿ ಅಧ್ಯಕ್ಷರ ಒಂದು ಕ್ಷೇತ್ರ ಇದೆ ಅಂತ ಎಲ್ಲ ಎಲ್ಲರ ಒಂದು ಕಣ್ಣ ನಮ್ಮ ಮೇಲೆ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಚುನಾವಣೆಯಲ್ಲಿ ನೋಡಿದ್ರಿ, ಮೊನ್ನೆ ಒಂದು ಎಂಟು ದಿವಸ ಹಿಂದೆ ಪ್ರತಿಯೊಂದು ಪ ಪ್ರತಿಯೊಂದು ಟೇಬಲಲ್ಲಿ, ಪ್ರತಿಯೊಂದು ರೌಂಡಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಒಂದು ಹಾವು ಏಣಿ ಒಂದು ಸರಾಸರಿ ನಡೀತಾ ಇತ್ತು. ಇವತ್ತು ನಾವು ಗೆದ್ದಿದ್ದೀವಂದರೆ ಇಡೀ ನಮ್ಮ ಕಲಬುರಗಿ ಅಲ್ಲಿ ಇರ್ತಕ್ಕಂಥ ಒಂದು ಪ್ರಯತ್ನ ಏನು, ಕಳೆದ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಎಲ್ಲ ಕಡೆ ಮತ್ತೆ ಎಲ್ಲ ಕಡೆ ಸಂಚಾರವನ್ನು ಮಾಡಿ ಭಾರತ್ ಜೋಡೋ ಯಾತ್ರಾ ಒಂದು, ಭಾರತ್ ಜೋಡೋ ಯಾತ್ರಾ ಎರಡರಲ್ಲಿ ಮೊದಲನೇ ಒಂದು ಭಾರತ್ ಜೋಡೋ ಯಾತ್ರದಲ್ಲಿ ಸುಮಾರು ಮೂರುವರೆ ಸಾವಿರ ಕಿಲೋಮೀಟರ್ಗಳು ಅವರು ಸಂಚಾರವನ್ನು ಮಾಡಿದ್ರು. ಎಲ್ಲ ಸೇರಿಸಿ ಸೇರಿಸಿದರೆ ಸುಮಾರು ಒಂದು ಏಳೆಂಟು ಸಾವಿರ ಕಿಲೋಮೀಟರ್ಗಳು ಅವರು ಅವರು ನಡ್ಕೊಂಡು ಜನರ ಮಧ್ಯೆಯಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಅರಿತುಕೊಂಡು ಹಗಲು ಇರುಳು ಅವರು ಮಾತು ಕೊಡ್ತಕ್ಕಂಥ, ಬೇರೆಯವರು ಏನು ಟ್ರೋಲ್ ಮಾಡ್ತಾಯಿದ್ರು ಅದೆಲ್ಲ ಸುಳ್ಳು ಇದೆ ಅಂತ ಜನರ ಮಧ್ಯೆ ಇದ್ದುಬಿಟ್ಟು ಜನರ ಸಮಸ್ಯೆಯನ್ನು ಅರಿತುಕೊಂಡು ಏನು ಅವಶ್ಯಕತೆ ಇದೆ, ಜನರಿಗೆ ಏನು ಬೇಕಾಗಿದೆ ಅಂತ ಒಂದು ರೀತಿಯಿಂದ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಮ್ಯಾನಿಫೆಸ್ಟೋನು ಕೂಡ ಅವರು ಮಾಡಿದ್ದಾರೆ. ಅವರ ಒಂದು ಭಾಳ ಒಂದು ದೊಡ್ಡ ಪಾತ್ರ ಇದೆ. ಯಾವ ಒಂದು ರೀತಿಯಿಂದ ಜನರಿಗೆ ನೇರವಾಗಿ ಮುಟ್ಟಿಸ್ತಕ್ಕಂಥ ಈ ಒಂದು ನ್ಯಾಯಪತ್ರ, ಯುವ ನ್ಯಾಯ, ನಾರಿ ನ್ಯಾಯ, ಕಿಸಾನ್ ನ್ಯಾಯ, ಶ್ರಮಿಕರ ನ್ಯಾಯ, ಸಮಾನತೆ ನ್ಯಾಯ ಜನರಿಗೆ ಮಾಡ್ತಕ್ಕಂಥ ಜನ ಒಪ್ಕೊಂಡಿದ್ದಾರೆ. ಇವತ್ತು ಈ ಒಂದು ಮಟ್ಟಕ್ಕೆ ಬಂದು ನಾವು ಇಷ್ಟು ಹತ್ತಿರ ಬಂದಿದ್ದೀವಿ. ಆದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ನಮ್ಮ ಸರ್ಕಾರ ಆರು ತಿಂಗಳಾಗಿರ್ಬೋದು, ಒಂದು ವರ್ಷ ಆಗಿರ್ಬೋದು, ನಮ್ಮ ಸರ್ಕಾರ ಬರಬಹುದು ಅಂತಲೂ ಕೂಡ ನಮ್ಮ ಒಂದು ರೀತಿಯಿಂದ ಒಂದು ನಿರೀಕ್ಷೆ ಇದೆ. ಈಗ ನಾವು ನೋಡ್ತಾ ಇದ್ದೀವಿ ದೇಶ ದೇಶಾದ್ಯಂತ ಇರ್ತಕ್ಕಂಥ ಒಂದು ಎಕ್ಸಿಟ್ ಪೋಲ್ಸ್ ಎಲ್ಲ ತಾವೆಲ್ಲರೂ ನೋಡಿದ್ವಿ. ಎಕ್ಸಿಟ್ ಪೋಲ್ಸು ಆಗಿದ್ದು ಅದು ಯಾವೊಂದು ಕಾರಣಕ್ಕಾಯಿತು, ಏನಾಯಿತು, ಬಹುಶಃ ಯಾವುದಾದ್ರೆ ಒಂದು ಚಾನೆಲ್ ಬಿಟ್ಟರೆ ಎಲ್ಲರೂ ಒಂದೇ ಕಡೆ ಹೇಳ್ಬಿಟ್ರದು. ಅದು ಏನು ಕಾರಣ ಇದೆ ಅಂತ ತನಿಖೆ ಆಗ ಆಗಬೇಕು ಅಂತ ನಮ್ಮ ರಾಹುಲ್ ಗಾಂಧಿ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಸುಮಾರು ಒಂದು ಮೂವತ್ತು ಲಕ್ಷ ಏನು ಕೋಟಿ ಕೋಟಿ ರೂಪಾಯಿ ಕೇವಲ ಒಂದೆರಡು ದಿವಸದಲ್ಲೇ. ಇದು ಯಾರ್ದು ಹಣ? ಇದು ಬಡವರ ಹಣ, ಜನಸಾಮಾನ್ಯರ ಹಣ. ತಾವು ನೋಡಿದ್ರೆ ಒಂದೇ ದಿವಸದಲ್ಲಿ ಈ ಥರ ಏನಾಗ್ಬಿಡ್ತಾರೆ ಜನಸಾಮಾನ್ಯರು, ಟಿ ವಿಯಲ್ಲಿ ಬರ್ತಿದ್ದು ನಿಜಾನೇ ಅನ್ಕೊಳ್ತಾರೆ. ಆ ಒಂದು ಭರವಸೆ ಮೇಲೆ, ಆ ಒಂದು ವಿಶ್ವಾಸ ಮೇಲೆ ಈ ಒಂದು ಸಾಮಾನ್ಯ ಜನಸಾಮಾನ್ಯರು ಒಂದು ಒಂದು ಲಕ್ಷ ಆಗಲಿ, ಐವತ್ತು ಸಾವಿರ ಆಗಲಿ, ಎರಡು ಲಕ್ಷ ಆಗಲಿ ಏನಾದರೂ ಶೇರ್ ಮಾರ್ಕೆಟಲ್ಲಿ ಹಾಕಿ ಕಳ್ಕೊಂಡಿದ್ದು ಯಾರಿಗ ಅನುಕೂಲ ಆಗ್ತದೆ? ಆಖಿರಲ್ಲಿ ಆಗೋದು ಅದಾನಿ ಅಂಬಾನಿ ಅವ್ರಿಗೆ, ಅದಾನಿ ಅಂಬರ್ಗೆ ಅಂಬಾನಿ ಅವ್ರಿಗೆ ಅನುಕೂಲ ಆಗ್ತದೆ. ಇದು ಮೂವತ್ತು ಲಕ್ಷ ಕೋಟಿ ಒಂದೇ ಒಂದೆರಡು ದಿವಸದಲ್ಲಿ ಏರ್ಪೇರ್ ಆಗ್ಬೇಕಂದ್ರೆ ಇದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗ್ತದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನು ಎಕ್ಸಿಟ್ ಪಾಲ್ಸ್ ಏನು ಎರಡು ಎರಡು ದಿವಸದಲ್ಲಿ ಹೆಂಗೂ ಫಲಿತಾಂಶ ಗೊತ್ತಾಗ್ಬಿಡ್ತದೆ. ಏನು ಬ್ಯಾನ್ ಮಾಡಬೇಕಾ, ಏನು ಮಾಡಬೇಕು, ಜನರಿಗೆ ಏನು ಅನುಕೂಲ ಆಗಬೇಕು ಅಂತ ಕೂಡ ನಾವು ವಿಚಾರ ಮಾಡ್ತಕ್ಕಂಥ ಒಂದು ಅತಿ ಅವಶ್ಯಕತೆ ಇದೆ. ಅದೇ
ಮಾಡ್ಬೇಕು ಅಂತ ಆಗ್ರಹ ಮಾಡ್ತೇನೆ ಸರ್.
ಹಾಂ ಬ್ಯಾನ್ ಮಾಡಬೇಕಂತ ಇದು ಇದು ಆಗಬೇಕಾಗಿದೆ.
ಬ್ಯಾನ್ ಮಾಡ್ಬೇಕು ಅಂತ ಆಗ್ರಹ.
ಏನು ಕಾರಣ ಇದೆ? ಶೇರ್ ಮಾರ್ಕೆಟಲ್ಲಿ ಶೇರ್ ಮಾರ್ಕೆಟಲ್ಲಿ ಇಷ್ಟೊಂದು ಮೂವತ್ತು ಲಕ್ಷ ನಲವತ್ತು ಲಕ್ಷ ಕೋಟಿ ಏರ್ಪೇರು ಆಗಿ ಕೆಲವು ಎಲ್ಲ ಎಲ್ಲ ಒಂದು ಉದ್ಯೋಗಪತಿಗಳಿಗೆ ಇದು ಅನುಕೂಲ ಆಗ್ತಾ ಇದೆ, ಜನಸಾಮಾನ್ಯರಿಗೆ ಅನಾನುಕೂಲ ಆಗ್ತಾ ಇದೆ. ಅಂದರೆ ಇದು ಎಕ್ಸಿಟ್ ಪಾಲ್ಸ್ ನಮ್ಗೆ ಬೇಕಾ ಅಂತ ನಾವು ವಿಚಾರ ಮಾಡಬೇಕಾಗ್ತದೆ. ಹೆಂಗೂ ಫಲಿತಾಂಶ ಎರಡು ದಿವಸ ನಂತರ ಬಂದೇ ಬರ್ತದೆ. ಆ ಒಂದು ಅವಲಂಬಿತ ಜನ ಅವಲಂಬಿತ ಆಗಿ ಅದರ ಬಗ್ಗೆ ಶೇರ್ ಮಾರ್ಕೆಟಲ್ಲಾಗಲಿ ಬೇರೆ ಬೇರೆ ವಹಿವಾಟ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಯಾವ ಕಾರಣಕ್ಕೂ ಅನಾನುಕೂಲ ಆಗ್ಕೂಡ್ದು.